ನಮಸ್ಕಾರ. ಇವತ್ತು ಸಂಖ್ಯೆ 6ರ ಬಗ್ಗೆ ಮಾತಾಡೋಣ. ಸೊ 6ರ ಜೊತೆ ಯಾವೆಲ್ಲ ನಂಬರ್ಗಳು ಆ್ಯಡ್ ಆಗುತ್ತೆ, 6ರ ಅಧಿಪತಿ ಯಾರು, ಸೊ 6 ಸಂಖ್ಯೆಯಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು, ಅವರ ಶುಭ ದಿಕ್ಕು, ಶುಭ ಉದ್ಯೋಗ ಎಲ್ಲವನ್ನು ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ನೋಡಿ, 6ರ ಜೊತೆ 15 ಆ್ಯಡ್ ಆಗುತ್ತೆ. ಅಂದರೆ 1 + 5 ಅದು is equal to 6 ಆಗುತ್ತೆ. ಯಾಕಂದರೆ ನಾವು ಎಲ್ಲವನ್ನು ಸಿಂಗಲ್ ನಂಬರ್ಗೆ ಕನ್ವರ್ಟ್ ಮಾಡಬೇಕು. ಸೊ 6ರ ಜೊತೆ 24 ಆ್ಯಡ್ ಆಗುತ್ತೆ. 2 + 4 is equal to 6. So ಅದು ಕೂಡ ಸಿಂಗಲ್ ನಂಬರ್ಗೆ ಬಂದಾಗ 6 ಆಗುತ್ತೆ. ಸೊ ಈ ಮೂರು ಸಂಖ್ಯೆಯಲ್ಲಿ ಜನಿಸಿದವರು ಕೂಡ 6ರ ಅಧಿಪತ್ಯಕ್ಕೆ, ಅಂದರೆ ಶುಕ್ರನ ಅಧಿಪತ್ಯಕ್ಕೆ, ಶುಕ್ರನ ಅಂಡರ್ಗೆ ಒಳಪಟ್ಟಿರ್ತಾರೆ. ಸೊ ಶುಕ್ರ ಅಂತ ಬಂದಿರೋದ್ರಿಂದ ಸೌಂದರ್ಯ ಹಾಗೂ ವಸ್ತ್ರ, ಒಡವೆ ಇದನ್ನೆಲ್ಲ ಜಾಸ್ತಿ ಇಷ್ಟಪಡ್ತಕ್ಕಂಥವರು ಯಾರು ಅಂತ ಕೇಳಿದ್ರೆ ಈ ಸಂಖ್ಯೆಯಲ್ಲಿ ಜನಿಸಿದವರು. ಕನ್ನಡಿಯ ಮುಂದೆ ನಿಂತು ಜಾಸ್ತಿ ಮೇಕಪ್ ಮಾಡ್ತಕ್ಕಂಥವ್ರು, ಮೇಕಪ್ ರಾಜ, ಮೇಕಪ್ ರಾಣಿ ಯಾರು ಅಂತ ಕೇಳಿದರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಆತ್ಮವಿಶ್ವಾಸ ಇರ್ತಕ್ಕಂಥವರು, ಚಂಚಲ ಸ್ವಭಾವದವರು, ಬೇರೆಯವರಿಗೆ ಮರ್ಯಾದೆ ಕೊಡ್ತಕ್ಕಂಥವ್ರು, ಅವರಿಂದ ಮರ್ಯಾದೆ ಪಡಿತಕ್ಕಂಥವ್ರು. ಅಂದರೆ ಮರ್ಯಾದೆ ಕೊಟ್ಟು ಮರ್ಯಾದೆ ಪಡಿಬೇಕು, ಮರ್ಯಾದಸ್ಥರಾಗಿರ್ತಕ್ಕಂಥವರು. ಯಾರಾದರೂ ಹೊಸಬರು ಬಂದರೆ ಅವರಿಗೆ ಮರ್ಯಾದೆಯನ್ನು ಕೊಟ್ಟು ಅವರಿಂದ ಕೂಡ ಮರ್ಯಾದೆಯನ್ನು ಬಯಸ್ತಕ್ಕಂಥವ್ರು ಈ ಸಂಖ್ಯೆಯಲ್ಲಿ ಜನಿಸಿದವರು. ಪ್ರಾಣಿ ಪಕ್ಷಿಗಳನ್ನು ಅತಿಯಾಗಿ ಪ್ರೀತಿ ಮಾಡ್ತಕ್ಕಂಥವ್ರು, ಸಾಕು ಪ್ರಾಣಿಗಳನ್ನು ಅತಿಯಾಗಿ ಪ್ರೀತಿ ಮಾಡ್ತಕ್ಕಂಥವ್ರು ಇವರೇ. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ನೋಡಿ, 6, 24, 15ರಲ್ಲಿ ಮನೆಯಲ್ಲಿ ಸಾಕು ಪ್ರಾಣಿಗಳನ್ನು ಸಾಕಿರ್ತಾರೆ, ಅಥವಾ ಬೇರೆ ಎಲ್ಲಾದ್ರೂ ಸಾಕು ಪ್ರಾಣಿಗಳಿದ್ರೆ ಅದನ್ನು ಮುದ್ದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ. ರಸ್ತೆಯಲ್ಲಿ ಸಾಕು ಪ್ರಾಣಿಗಳು ಸಿಕ್ಕರೆ ಅಗತ್ಯಕ್ಕೆ ಆಹಾರವನ್ನೆಲ್ಲ ಹಾಕ್ತಾರೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ಮೃದು ಸ್ವಭಾವಿಗಳು ಹಾಗೂ ಅಂದರೆ ಕೋಪ ಬರ್ತದೆ, ಕೋಪ ಇಲ್ಲ ಅಂತಲ್ಲ, ಅಷ್ಟೊಂದು ಕೋಪವನ್ನು ಅವರು ತೋರಿಸುವುದಿಲ್ಲ. ಹಾಗೂ ಓಲ್ಡ್ ಸಾಂಗನ್ನು ತುಂಬ ಇಷ್ಟಪಡ್ತವ್ರು ಯಾರು ಅಂತ ಕೇಳಿದರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಸೊ ಯಾವುದೇ ಕ್ಷೇತ್ರದಲ್ಲಿರಲಿ, ಯಾವುದೇ ವೃತ್ತಿಯಲ್ಲಿರಲಿ, ಅದರಲ್ಲಿ ಎತ್ತರ ಸ್ಥಾನವನ್ನು ಬಯಸ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ಈ ಸಂಖ್ಯೆಯಲ್ಲಿ ಜನಿಸಿದವರು. ಯಾವುದು ದೊಡ್ಡ ಪೋಸ್ಟ್ ಸಿಗಬೇಕು ಅವರಿಗೆ. ಎಲ್ಲರೊಂದಿಗೆ ಪ್ರೀತಿಯಿಂದ ಇರ್ತಾರೆ, ಎಲ್ಲರನ್ನು ಪ್ರೀತಿ ಮಾಡ್ತಾರೆ, ಎಲ್ಲರ ಜೊತೆ ಒಂದು ಸ್ನೇಹ ಸಂಪಾದಿಸ್ತಾರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ನೋಡಿ. ಮತ್ತು ನೋಡಲಿಕ್ಕೆ ಕೂಡ ಸ್ವಲ್ಪ ಸುಂದರವಾಗಿರ್ತಕ್ಕಂಥವರು, ಬಿಳಿ ಚರ್ಮದವರು, ಯಾರು ಅಂತ ಕೇಳಿದರೆ ಈ ಸಂಖ್ಯೆಯಲ್ಲಿ ಜನಿಸಿದ ಅವರು. ಮತ್ತೆ ಒಂದು ಕೆಲಸವನ್ನು ಇವರಿಗೆ ಕೊಟ್ಟು ನೋಡಿ, ಅದನ್ನು ಇವರು ಕಂಪ್ಲೀಟ್ ಮಾಡೋ ತನಕ ನಿದ್ದೆ ಮಾಡೋದಿಲ್ಲ. ಕಂಪ್ಲೀಟ್ ಮಾಡ್ತಾ ಇಲ್ಲೋ ಸೆಕೆಂಡರಿ, ಆದರೆ ಅದು ಕಂಪ್ಲೀಟ್ ಆಗಬೇಕು, ಅಲ್ಲಿ ತನಕ ಇವರಿಗೆ ನಿದ್ದೆ ಬರಲ್ಲ. ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹಂಬಲಿಸ್ತಿರ್ತಾರೆ, ಏನಾದರೂ ಮಾಡಿ ಅದನ್ನು ಕಂಪ್ಲೀಟ್ ಮಾಡಬೇಕು. ಆ ಥರ ಸ್ವಭಾವದವರು ಜಾಸ್ತಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಮತ್ತು ಇವರಿಗೆ ಸ್ನೇಹಿತರಿದ್ದರೆ, ಫ್ರೆಂಡ್ಸ್ ಇದ್ದರೆ ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಆ ಫ್ರೆಂಡ್ಶಿಪ್ಪು ಕಟ್ ಆಗಬಾರ್ದು, ಕ್ಲೋಸ್ ಆಗಬಾರ್ದು, ಅವ್ರ ಜೊತೆ ಪ್ರೀತಿಯಿಂದ ಇರ್ತಾರೆ, ಏನಾದರೂ ಹೆಲ್ಪ್ ಬೇಕಾದರೆ ಕೊಡ್ತಾರೆ ಅವರಿಗೆ. ಮತ್ತು ಸಮಾಜದಲ್ಲಿ ಕೂಡ ಏನಾದರೂ ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಸ್ಪಂದಿಸ್ತಕ್ಕಂಥ ಮನಸ್ಸು ಇವರಲ್ಲಿ ತುಂಬ ಇರುತ್ತೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಯಾವೆಲ್ಲ ಉದ್ಯೋಗಕ್ಕೆ ಹೋಗ್ಬೋದು ಅಂದರೆ ಶುಕ್ರನ ತತ್ವ, ಪಾರ್ಲರ್ ಇರ್ಬೋದು, ಸೆಲೂನ್ ಉದ್ಯೋಗ ಇರ್ಬೋದು, ವಾಣಿಜ್ಯ ಉದ್ಯೋಗ ಇರ್ಬೋದು. ಅಲ್ಲಿ 1 ಮತ್ತು 5 ಬಂದಿರೋದ್ರಿಂದ ಟೀಚಿಂಗಲ್ಲಿ ಕೂಡ ಇವರು ಸ್ವಲ್ಪ ಟ್ರೈ ಮಾಡ್ಬೋದು. ಈ ಎಲ್ಲ ಉದ್ಯೋಗದಲ್ಲಿ ಇವರಿಗೆ ತುಂಬ ಯಶಸ್ಸು ಸಿಗುತ್ತೆ. ತುಂಬ ಯಶಸ್ಸು ಸಿಗ್ತಕ್ಕಂಥದ್ದು ಏನಂದರೆ ಇದೇ ಉದ್ಯೋಗದಲ್ಲಿ. ಮತ್ತು ಇವರ ಮಾತು ನೋಡಿ, ತುಂಬ ಮೃದು ಸ್ವಭಾವ ಇರುತ್ತೆ. ಯಾರ ಹತ್ರ ಮಾತಾಡೋದು ಮೃದುವಾಗಿ ಮಾತಾಡ್ತಾರೆ, ಬಟ್ ಕೋಪ ಬಂದರೆ ಇವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇವರು ಕೋಪವನ್ನು ಕಮ್ಮಿ ಮಾಡಿ, ಅದೇ ರೀತಿ ಅವರೇನು ಮೃದು ಸ್ವಭಾವ ಇದೆ ಅದೇ ರೀತಿ ಹೋದರೆ ಇವರ ಜೀವನದಲ್ಲಿ ತುಂಬ ಸಕ್ಸಸ್ಗಳು ಇವರಿಗೆ ಸಿಗ್ತದೆ. ಮತ್ತು ಇವರ ಶುಭವಾರ, ಇವರಿಗೆ ಲಕ್ ಬರಬೇಕಿದ್ರೆ ಏನು ಮಾಡಬೇಕು? ಮತ್ತು ಇವರ ಶುಭವಾರ ಏನಂದರೆ, ಇವರು ಶುಭವಾರ ಬಂದುಬಿಟ್ಟು ಶುಕ್ರವಾರ. ಇವರು ಅತಿ ಹೆಚ್ಚು ಪರ್ಫ್ಯೂಮನ್ನು ಯೂಸ್ ಮಾಡಬೇಕು, ಮಾಡ್ತಾರೆ. ಅದರಲ್ಲಿ ಕೂಡ ಮಲ್ಲಿಗೆ ಪರ್ಫ್ಯೂಮ್ ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡಿದವರಿಗೆ ಲಕ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೂ ಬಿಳಿ ಕರ್ಚಿಪನ್ನು ಇವರ ಜೊತೆಯಲ್ಲಿ ಇಟ್ಕೊಂಡಿದ್ದಾಗ ಇವರಿಗೆ ಲಕ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಹಣ ಹಣ ಇವರನ್ನು ಹುಡ್ಕೊಂಡು ಬರುತ್ತೆ. ಈ ರೀತಿಯೆಲ್ಲ ಕೆಲವೊಂದು ಶುಕ್ರನಿಗೆ ಬೇಕಾದಂತಹ, ಯಾಕಂದರೆ ಶುಕ್ರನ ವಾರದಲ್ಲಿ ಜನಿಸಿರೋದ್ರಿಂದ ಇವರು, ಅದರಲ್ಲಿ ಕೂಡ ನೋಡಿ, 6 ಹುಟ್ಟಿದವರು ಶುಕ್ರವಾರ ಜನಿಸಿದರೆ ಅವರು ತುಂಬ ಲಕ್ಕಿ, ಅವರ ಅದೃಷ್ಟಗಳು ಬರುತ್ತೆ, ಹಣ ಐಶ್ವರ್ಯಗಳೆಲ್ಲ ತಾನಾಗಿ ಬರ್ತಕ್ಕಂಥವ್ರು ಯಾರಾದ್ರೂ ಈ ಸಂಖ್ಯೆಯಲ್ಲಿ ಜನಿಸಿದವರು. ಆದ್ದರಿಂದ ಶುಕ್ರನ ತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ಇವರು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಬೇಕು. ಲಕ್ಷ್ಮೀ ದೇವಸ್ಥಾನಕ್ಕೆ ಅದೇ ರೀತಿ ಒಂದು ಕರ್ಚಿಪನ್ನು, ಅದೇ ರೀತಿ ಪರ್ಫ್ಯೂಮ್ಸನ್ನು ಜಾಸ್ತಿ ಯೂಸ್ ಮಾಡಬೇಕು ಮತ್ತು ಬಿಳಿ ವಸ್ತ್ರವನ್ನು ಜಾಸ್ತಿಯಾಗಿ ಧರಿಸಿದರೆ ಇವರಿಗೆ ಲಕ್ ಆ್ಯಕ್ಟಿವೇಟ್ ಆಗುತ್ತೆ. ಇದಿಷ್ಟು ಶುಕ್ರನ ತತ್ವದಲ್ಲಿ ಜನಿಸಿದವರ ವಿಚಾರಗಳು. ಮುಂದಿನ ವಿಡಿಯೋ ಜೊತೆ ಬರ್ತೇನೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.